ವೀಕ್ಷಕರೇ ನಮಸ್ಕಾರಗಳು. RCB ತಂಡಕ್ಕೆ ಸಿಕ್ಕಿರುವ ವಿರಾಟ್ ಕೊಹ್ಲಿ ತಂದೆ. ಇನ್ನು ಈತನ ಸ್ಫೋಟಕ ಇನ್ನಿಂಗ್ಸ್ ನೋಡಿ ಇಡೀ ಮೈದಾನವೇ ದಂಗಾಗಿದೆ. ಹೌದು, ಈತನು 56 ಸಿಕ್ಸರ್ ಬಾರಿಸಿ 585 ರನ್ಸ್ ಕಲೆ ಹಾಕಿದನು. ಇನ್ನು ಈತನ ಬಗ್ಗೆ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಿದ್ದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ KKR ಹಾಗೂ RCB ನಡುವಿನ ಮೊದಲ ಪಂದ್ಯದಲ್ಲಿ ನಮ್ಮ RCB ತಂಡವು ಗೆದ್ದು ಬೀಗುತ್ತದೆ ಎಂದರೆ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹೌದು, ನಿಮ್ಮಿಂದ ಈ ಒಂದು ವಿಡಿಯೋಗೆ ಕೇವಲ 20 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತೇವೆ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ 2025ರ IPL ಪಂದ್ಯಾವಳಿಗೆ ಕೌಂಟ್ಡೌನ್ ಶುರುವಾಗಿದೆ. ಹೌದು, ಮೊದಲ ಪಂದ್ಯದಲ್ಲಿ RCB ಹಾಗೂ KKR ತಂಡವು ಈಡನ್ ಗಾರ್ಡನ್ಸ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ RCB ತಂಡಕ್ಕೆ ವಿರಾಟ್ ಕೊಹ್ಲಿ ಅವರ ತಂದೆ ಸಿಕ್ಕಿದ್ದಾರೆ. ಹೌದು, ಈತನ ಆರ್ಭಟಕ್ಕೆ ಇಡೀ ಮೈದಾನವೇ ದಂಗಾಯಿತು. ವೀಕ್ಷಕರೇ, ಈತನ ಹೆಸರು Swastik chikar. ಹೌದು, ಲಿಸ್ಟ್ ಎನಲ್ಲಿ ಆಡಿದ 6 ಪಂದ್ಯಗಳಲ್ಲಿ 200 ರನ್ ಗಳಿಸಿದ್ದಾರೆ. ವೀಕ್ಷಕರೇ, ಈತನ ಸ್ಫೋಟಕವಾದ ಇನ್ನಿಂಗ್ಸ್ಗೆ ವಿರಾಟ್ ಕೊಹ್ಲಿ ಅವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಹೌದು, ಇದೇ ವರ್ಷ 2025ರ IPL ಪಂದ್ಯಾವಳಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರವಾಗಿ ಈ ಆಟಗಾರನು ಆಡಲಿದ್ದಾನೆ. ಹೌದು, ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿರುವ Swastik chikar ಅವರು ಸ್ಫೋಟಕವಾದ ಬಿಗ್ ಹಿಟ್ಟರ್ಗಳನ್ನು ಬಾರಿಸಬಹುದು. ಇನ್ನು ಈತನ ಬಗ್ಗೆ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಹೇಳಿದ್ದು, ನೋಡಿ, ಮುಂದಿನ ದಿನಮಾನಗಳಲ್ಲಿ Swastik chikar ಅವರು RCB ತಂಡದ ಫೇಮಸ್ ಆಟಗಾರನಾಗಲಿದ್ದಾರೆ. ಅದೇ ರೀತಿಯಾಗಿ ಟೀಮ್ ಇಂಡಿಯಾ ತಂಡದಲ್ಲೂ ಕೂಡ ಸ್ಟಾರ್ ಪ್ಲೇಯರ್ ಆಗಿ Swastik chikar ಅವರು ಹೊರಹೊಮ್ಮಬಹುದು. ಹೌದು, ಈತನ ಬ್ಯಾಟಿಂಗ್ ಸ್ಟೈಲ್ ಉತ್ತಮವಾಗಿದೆ ಮತ್ತು ಮುಂದಿನ ದಿನಮಾನಗಳಲ್ಲಿ ನಮ್ಮ ದಾಖಲೆಯನ್ನು ಕೂಡ ಮುರಿದು ಹಾಕಬಹುದು. ಹೌದು, ಮುಂದಿನ ದಿನಮಾನಗಳಲ್ಲಿ ಉತ್ತಮವಾಗಿ ಈತನ ಕರಿಯರ್ ಹೋಗಲಿ ಎಂದು ವಿರಾಟ್ ಕೊಹ್ಲಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.